Evening park ಅಲ್ಲಿ ಹರೀಶ್ ಭವ್ಯರು ತುಂಟತನ ಮಾಡ್ತಾ ಆಡ್ತಾ ಇರ್ತಾರೆ. ಅವರನ್ನ ನೋಡ್ತಾ Anamika ಸಂತೋಷ ಪಡ್ತಾ ಇದ್ರೆ ಒಂದು ಸಿಮೆಂಟ್ ಬೆಂಚ್ ಮೇಲೆ ರಮೇಶ್ ಕೂತ್ಕೊಂಡು ದುಃಖ ಪಡ್ತಾ ಇರ್ತಾನೆ. ಅದನ್ನು ನೋಡಿ ಅವನ ಹತ್ರಕ್ಕೆ ಬರ್ತಾಳೆ Anamika. ಅತ್ತೆ ಬಗ್ಗೆ ದುಃಖ ಪಡ್ತಾ ಇದ್ದೀರಾ? ಅಂತದ್ದೇನೂ ಇಲ್ಲ Anamika, ಏನೋ ವರ್ಕ್ ಟೆನ್ಷನು. ನನ್ನ ಹತ್ರ ಯಾಕ್ರಿ ಸುಳ್ಳು ಹೇಳ್ತಾ ಇದ್ದೀರಾ? ಅತ್ತೆ ಬಗ್ಗೆ ಅಂತ ಒಪ್ಕೊಳ್ಳಿ, ನೀವ್ ಯಾವಾಗ ಹಾಗಿರ್ತೀರಾ ಅಂತ ನಂಗ್ ಗೊತ್ತಲ್ವಾ? ನಮ್ಗೆ ಮದುವೆಯಾಗಿ ಹತ್ತು ವರ್ಷ ಆಗ್ತಾ ಇದೆ Anamika. ನಮ್ಗಿಬ್ರು ಮಕ್ಕಳು ಹುಟ್ಟಿದ್ದಾರೆ. ಆದ್ರೂ ಅಮ್ಮಂಗೆ ನಮ್ಮೇಲೆ ಇನ್ನೂ ಕೋಪ ಕಡಿಮೆ ಆಗಿಲ್ಲ. ಇದುವರೆಗೂ ನಮ್ಮ ಹತ್ರ ಮಾತಾಡಿಲ್ಲ. ನೀವೇ ಒಂದ್ಸಲ ಫಾರಿನ್ಗೆ ಹೋಗ್ ಬನ್ನಿ. ಸ್ವಯಂ ನೀವೇ ಅತ್ತೆ ಮಾವನ್ನ ನೋಡ್ದ ಹಾಗೂ ಆಗತ್ತೆ, ಆಫೀಸ್ ವರ್ಕ್ ಮೇಲೆ ಅಂತ ಹೋದ ಹಾಗೂ ಆಗತ್ತಲ್ವಾ? ಯಾವ ಮುಖ ಇಟ್ಕೊಂಡು ಅವ್ರ ಹತ್ರ ಹೋಗ್ಬೇಕು Anamika? ಈಗಿರೋ ಮುಖದ ಜೊತೆಗೆ ಹೋಗಿ ಪ್ಲಾಸ್ಟಿಕ್ ಸರ್ಜರಿ ಮಾಡ್ಕೊಂಡು ಹೋದ್ರೆ ಅತ್ತೆಯವರು ಗುರ್ತ ಹಿಡಿಯಲ್ಲ, ಮತ್ತೆ ಜಗಳ ಆಗುತ್ತೆ. ಈಗ ನನ್ನನ್ನ ನಗು ಅಂತೀಯ Anamika ಎಂದು ಅನಾಮಿಕಳ ಕಡೆಗೆ ಸೀರಿಯಸ್ ಆಗಿ ನೋಡ್ತಾನೆ. Anamika ಕೂಡ ಕೋಪದಿಂದ ನೋಡ್ತಾಳೆ. ಆಗ ರಮೇಶ್ ಕಿಲಕಿಲ ಅಂತ ನಗ್ತಾನೆ. ಅದನ್ನು ನೋಡಿ Anamika ಕೂಡ ಸಂತೋಷ ಪಡ್ತಾಳೆ. ಹೀಗೇನೆ ನೀವ್ ಯಾವತ್ತೂ ನಗ್ತಾ ಇರ್ಬೇಕು, ನಗ್ತಾ ವರ್ಕ್ ಮಾಡ್ಕೋಬೇಕು. ಆಗ್ಲೇ ನಾನು ಮಕ್ಕಳು ಸಂತೋಷವಾಗಿರ್ತೀವಿ, ಸ್ವಲ್ಪ ಅಡ್ಗೆ ಮಾಡ್ಕೊಂಡು ತಿಂತೀವಿ. ನನಗ್ ಕೂಡ ನಗ್ತಾನೆ ಇರ್ಬೇಕು ಅಂತ ಇದೆ Anamika. ಆದ್ರೆ ನನ್ ವರ್ಕ್ ಟೆನ್ಷನ್ ಇಂದ ಮನೆಗೆ ಬರುತ್ತಲೇ ನಿಮ್ ಜೊತೆ ನಗ್ತಾ ಸಮಯ ಕಳೆಯೋದಕ್ಕೆ ಆಗ್ತಾ ಇಲ್ಲ. ಇನ್ನು ನಗೋದ್ ಯಾವಾಗ ಹೇಳು? ಅದಕ್ಕೆ ಅಲ್ವಾ ನಿಮ್ಮನ್ನ ಹೀಗೆ ಹೊರಗೆ ಕರ್ಕೊಂಡ್ ಬಂದಿದ್ದು. ಬನ್ನಿ, ನಾವು ಕೂಡ ಮಕ್ಕಳ ಜೊತೆ ತಮಾಷೆಗೆ ಆಡ್ಕೊಳ್ಳೋಣ ಎಂದು ಹೇಳಿ ರಮೇಶ್ನನ್ನು ಕರೆದುಕೊಂಡು ಪಾರ್ಕ್ ಅಲ್ಲಿ ಆಡ್ತಾ ಇರುವ ಮಕ್ಕಳ ಹತ್ರ ಹೋಗ್ತಾರೆ. ಮಕ್ಕಳೇ, ನಿಮ್ ಜೊತೆ ಈಗ ನಾನು ಡ್ಯಾಡಿ ಕೂಡ ಆಡ್ತೀವಿ. ನಮಗ್ ಕೂಡ ಬಾಲ್ ಹಾಕಿ ನಾವು ಕೂಡ ಕ್ಯಾಚ್ ಹಿಡಿತೀವಿ. ಹೌದಾ ಡ್ಯಾಡಿ? ಹೌದು ಮಗನೇ. ಅಂದ್ರೆ ಸ್ವಲ್ಪ ದೂರ ದೂರ ನಿಂತ್ಕೊಳ್ಳೋಣ ಡ್ಯಾಡಿ, ಆಗ ಬಾಲ್ ಜೊತೆ ಚೆನ್ನಾಗ್ ಆಡ್ಕೋಬಹುದಲ್ಲ. ಓಕೆ ಬೇಬಿ ಎಂದು ಹೇಳಿ ನಾಲ್ವರು ಸ್ವಲ್ಪ ದೂರ ದೂರದಲ್ಲಿ ನಿಂತ್ಕೊಂಡು ಒಬ್ಬರ ಮೇಲೆ ಒಬ್ಬರು ಬಾಲನ್ನ ಎಸಿತಾ ಇರ್ತಾರೆ, ಕ್ಯಾಚ್ ಹಿಡ್ಕೋತಾ ಇರ್ತಾರೆ. ಹಾಗೆ ಆ ಕುಟುಂಬ ಸಂತೋಷವಾಗಿ ಆಡ್ಕೋತಾ ಇರುತ್ತೆ ಆ ಪಾರ್ಕಲ್ಲಿ. ಇನ್ನು ಮತ್ತೊಂದು ಕಡೆ ಫಾರಿನ್ ನಲ್ಲಿ ಇರ್ತಾ ಇರುವ ಮಾಡರ್ನ್ ಶಾರದಾ ಪ್ರಸಾದರು ಹೊರಗೆ ಮಂಜು ಬೀಳುತ್ತಿರುವಾಗ ಮನೆಯೊಳಗೆ ಕ್ಯಾಂಪ್ ಫೈರ್ ಮುಂದೆ ಕೂತ್ಕೊಂಡು ಬಿಸಿ ಬಿಸಿಯಾಗಿರುವ ಚಿಕನ್ ಲೆಗ್ ಪೀಸ್ ತಿಂತಾ ಇರ್ತಾರೆ. ಶಾರದಾ, ನಿನಗೆ ಈಗ್ಲೂ ನಮ್ಮ ಮಗನ್ ಮೇಲೆ ಕೋಪ ಹೋಗಿಲ್ವಾ? ಹೇಗೆ ಹೋಗುತ್ತೆ ಹೇಳಿ? ನಮ್ಮನ್ನು ನೋಡಿದ ಫಾರಿನ್ ಹುಡುಗಿನ ಬೇಡ ಅಂತ ಆ ಬಡ ಹುಡುಗಿ ಅನಾಮಿಕಳನ್ ಮದುವೆ ಮಾಡ್ಕೊಂಡಿದ್ದಾನಲ್ಲ, ಅನಾಮಿಕಳ ಮುಂದೆ ನನ್ನ ಮಾತನ್ನು ಚಿಕನ್ ಬೋನ್ ಹಾಗೆ ಎತ್ತು ಬಿಸಾಕಿದ್ರೆ ನನಗೆ ಹೇಗಿರುತ್ತೆ ನೀವೇ ಹೇಳಿ? ದುಃಖ ಇರುತ್ತೆ ಶಾರದಾ, ಇಲ್ಲ ಅಂತ ನಾನೇನಕ್ಕಂತೀನಿ ಹೇಳು? ಆದ್ರೂ ಮಗನಿಗೆ ಮದುವೆಯಾಗಿ ಬಹಳ ವರ್ಷಗಳಾಗಿದೆ. ಹರೀಶು ಭವ್ಯ ಅಂತ ಇಬ್ರು ಮಕ್ಳು ಕೂಡ ಹುಟ್ಟಿದ್ದಾರೆ. ಇನ್ನು ಮಗನ್ ಮೇಲೆ ಯಾಕೆ ನಿಂಗೆ ಕೋಪ ಹೇಳು? ಏನೋ ಹರೀಶ್ ಭವ್ಯ ಅಂತ ಇಬ್ರು ಮಕ್ಕಳಿದ್ದಾರೆ ಅಂತ ನಿಮ್ಗೆ ಹೇಗ್ ಗೊತ್ತು? ಅಂದ್ರೆ ಅಂದ್ರೆ ನೀವು ರಮೇಶನ್ ಜೊತೆ ಮಾತಾಡ್ತಾ ಇದ್ದೀರಾ ಅನ್ನೋ ಮಾತು. ಮಗ ಶಾರದಾ, ನಮ್ಮ ರಕ್ತ ಅವನು. ನಾನು ಮಾತನಾಡದೆ ಹೇಗಿರ್ತೀನಿ ಹೇಳು? ಓಹೋ, ತಂದೆ ಮಗ ಇಬ್ರು ಒಂದಾಗಿ ಹೋಗಿದ್ದೀರಿ ಅನ್ನೋ ಮಾತು. ಈ ತಾಯಿನ ಬೇರೆ ಮಾಡಿದ್ರಿ ಅಷ್ಟೇನಾ?
ನಾನು ಮಗ ಯಾವತ್ತೂ ನಿನ್ನನ್ನ ಬೇರೆ ಮಾಡಿ ಮಾತಾಡಿಲ್ಲ ಶಾರದಾ. ರಮೇಶಂಗೆ ನನಗಿಂತ ನೀನಂದ್ರೆ ತುಂಬಾ ಇಷ್ಟ. ನನ್ ಹತ್ರ ಹತ್ತು ಮಾತು ಮಾತಾಡಿದ್ರೆ ಅದರಲ್ಲಿ ಎಂಟು ಮಾತು ನಿನ್ ಬಗ್ಗೆನೇ ಇರುತ್ತೆ ಗೊತ್ತಾ? ನನಗ್ ಮಾತ್ರ ಮಗನ್ ಮೇಲೆ ಪ್ರೇಮ ಇಲ್ವಾ ಹೇಳಿ? ನಾನು ಎಷ್ಟು ಸಲ ಮಗನ ನೆನ್ಸ್ಕೊತಾ ಇರ್ತೀನಿ, ನಿಮಗ್ ಗೊತ್ತಿದೆ ಅಲ್ಲ? ಗೊತ್ತು ಶಾರದಾ, ಅಷ್ಟು ಪ್ರೇಮನ ನಿನ್ನಲ್ಲಿ ಮುಚ್ಚಿಟ್ಕೊಳ್ಳೋದೇನಕ್ಕೆ ಹೇಳು? ಮಗನ್ ಜೊತೆ ಮಾತಾಡಿದ್ರೆ ಸರಿ ಹೋಗುತ್ತಲ್ಲ. ನಾನು ಮಾತಾಡಲ್ಲ. ಬಿಸ್ನೆಸ್ ಕೆಲ್ಸದ ಮೇಲೆ ನಾವು ಇಂಡಿಯಾಕ್ಕೆ ಎಷ್ಟೋ ಸಲ ಹೋಗಿದ್ದೀವಿ. ಮಗ ಕೂಡ ನಮ್ಗೆ ಎದುರಿಗೆ ಬಂದ, ನನ್ನನ್ನ ಕರ್ದ, ನನ್ ಜೊತೆ ಮಾತಾಡು ಅಂತ ಬೇಡ್ಕೊಂಡ, ಪ್ರಾರ್ಥಿಸ್ದ. ಆದ್ರೂ ನಾನು ಮಾತಾಡಿಲ್ಲ ಅಂದ್ರೆ ಅದ್ರ ಅರ್ಥ ಏನು? ಅಷ್ಟು ನಾಲೆಜು ನನಗಿಲ್ಲ ಶಾರದಾ ಎಂದು ಹೇಳಿ ಚಿಕನ್ ತಿಂತಾ ಇರ್ತಾನೆ. ಇನ್ನು ಸಮಯ ರಾತ್ರಿ ಒಂಬತ್ತು ಗಂಟೆಯಾಗಿರ್ತದೆ. ರಿಚ್ ಮನೆಯಲ್ಲಿ ಸಂಸಾರವಾಗಿರ್ತಿರೋ Anamika ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಬೆಡ್ರೂಮ್ ಒಳಗೆ ಬರ್ತಾಳೆ. ಮಕ್ಕಳೇ, ಇನ್ನು ನೀವು ಮಲ್ಕೊಳ್ಳಿ, ನನಗೆ ಅಡಿಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಆ ಕೆಲಸ ಎಲ್ಲ ಪೂರ್ತಿ ಮಾಡ್ಕೊಂಡು ಆಮೇಲೆ ಬರ್ತೀನಿ. ಸರಿ ಮಮ್ಮಿ, ನಾನು ತಂಗಿ ಮಲ್ಕೋತೀವಿ ಎಂದು ಹೇಳುತ್ತಲೇ Anamika ರೂಮಿನಿಂದ ಹೊರಟು ಹೋಗುತ್ತಾಳೆ. ಹರೀಶ್ ಭವ್ಯರು ಮಲ್ಕೋತಾರೆ. ಮನೆಯಲ್ಲಿ ಒಂದು ರೂಮಿನಲ್ಲಿ ಆಫೀಸ್ ಟೇಬಲ್ ಏರ್ಪಾಟು ಮಾಡಿಕೊಂಡ ರಮೇಶ್ ಅಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಮೇಲೆ ವರ್ಕ್ ಮಾಡ್ಕೋತಾ ಇರ್ತಾನೆ. Anamika ಹಾಲ್ ತಗೊಂಡು ಬರ್ತಾಳೆ. ಏನು ಅಂದ್ರೆ ನೀವು ಹಾಲ್ ಕುಡಿದು ಆ ಗ್ಲಾಸ್ ಕೊಟ್ರೆ ನಾನು ಹೋಗಿ ಅಡಿಗೆ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತೀನಿ ಎಂದು ಹೇಳುತ್ತಲೇ ರಮೇಶ್ ಏನು ಮಾತನಾಡದೆ ಹಾಲು ಕುಡಿದು ಅನಾಮಿಕಳಿಗೆ ಗ್ಲಾಸ್ ಕೊಡುತ್ತಾನೆ. ಏನು ಅಂದ್ರೆ ಮಾವನ್ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರಲ್ಲ, ಮತ್ತೆ ಮಾತಾಡಿದ್ರಾ? ಇನ್ನು ಇಲ್ಲ ಅನು, ಸ್ವಲ್ಪ ವರ್ಕ್ ಇದೆ, ಅದಾದ್ಮೇಲೆ ಮಾತಾಡ್ತೀನಿ. ಇಷ್ಟರಲ್ಲಿ ನೀನು ನಿನ್ನ ವರ್ಕ್ ಕಂಪ್ಲೀಟ್ ಮಾಡ್ಕೊಂಡ್ ಬಾ, ಇಬ್ರು ಮಾತಾಡೋಣ. ಹಾಗೆ ರೀ. ಅನು, ಮಕ್ಕಳಿಬ್ರು ಮಲ್ಕೊಂಡ್ರಾ? ಎಂತಹ ತುಂಟತನ ಇಲ್ಲ? ಮಕ್ಕಳಿಬ್ರು ಮಲ್ಕೊಂಡಿದ್ದಾರೆ ರೀ. ಸರಿ ಅನು, ಹೋಗಿ ವರ್ಕ್ ಮಾಡ್ಕೊಂಡ್ ಬಾ, ನಾನ್ ಹಾಗೆ ಹೋಗಿ ಕಿಚನ್ ವರ್ಕ್ ಪೂರ್ತಿ ಮಾಡ್ಕೊಂಡು ಬರ್ತೀನಿ ರೀ ಎಂದು ಹೇಳಿ Anamika ಹೊರಟು ಹೋಗುತ್ತಾಳೆ. ಇನ್ನು ರಮೇಶ್ ವರ್ಕ್ ಮಾಡ್ಕೋತಾ ಇರ್ತಾನೆ. ಇಷ್ಟರಲ್ಲಿ ರಮೇಶನ ಫೋನ್ ರಿಂಗ್ ಆಗುತ್ತೆ. ಯಾರು ಅಂತ ನೋಡ್ತಾನೆ. ಡ್ಯಾಡಿ ಕಾಲಿಂಗ್ ಅಂತ ಇರುತ್ತೆ. ಮಗು ರಮೇಶು, ನಿನ್ಗೊಂದು ಗುಡ್ ನ್ಯೂಸ್ ಕಣೋ. ಅಮ್ಮ ನನ್ ಜೊತೆ ಮಾತಾಡೋದಕ್ಕೆ ಒಪ್ಕೊಂಡ್ಲ ಡ್ಯಾಡಿ? ಇಲ್ಲ ಮಗನೇ, ನೀನ್ ಹತ್ರಕ್ಕೆ ಬರೋದಕ್ಕೆ ಒಪ್ಕೊಂಡಿದ್ದಾಳೆ. ಹೌದಾ ಡ್ಯಾಡಿ? ಅಂದ್ರೆ ಯಾವಾಗ ಬರ್ತಾ ಇದ್ದೀರಾ? ಟೂ ಡೇಸ್ ಅಲ್ಲಿ ಬರ್ತೀವಿ ಮಗನೇ. ಸೊಸೆಗೆ ಹೇಳು, ತನ್ನ ಅಡಿಗೆಯಿಂದ ಫಾರಿನ್ ಅತ್ತೆಗೆ ಹುಚ್ಚತ್ತಿ ಹೋಗೋ ಹಾಗೆ ಮಾಡ್ಬೇಕು ಅಂತ. ಸೊಸೆ ಅಡಿಗೆಗಾಗಿ ಆದ್ರೂ ಎಲ್ಲರೂ ಕಲಿತು ಬೆರೆತು ಇರ್ಬೇಕು ಅಂತ ನಿಮ್ಮಮ್ಮ ಅನ್ಬೇಕು. ಅಷ್ಟು ರುಚಿಯಾಗಿ ಮಾಡು ಅಂತ ಹೇಳು ಮಗನೇ. ಹಾಗೆ ಡ್ಯಾಡಿ, ನಾನು ಹೇಳ್ತೀನಿ. ಸರಿ ಮಗು, ಗುಡ್ ನೈಟ್ ಎಂದು ಹೇಳಿ ಪ್ರಸಾದ್ ಫೋನ್ ಇಡುತ್ತಾನೆ. ರಮೇಶ್ ಕೂಡ ಸಂತೋಷ ಪಡುತ್ತಾನೆ. ಹಾಗೆ ಎರಡು ದಿನ ಕಳೆಯುತ್ತದೆ. ಫಾರಿನ್ ಇಂದ ಶಾರದಾ ಪ್ರಸಾದರು ಮನೆಗೆ ಬರುತ್ತಾರೆ. Anamika ಅತ್ತೆ ಮಾವಂದಿರನ್ನು ನೋಡಿ ಬಹಳ ಸಂತೋಷ ಪಡುತ್ತಾಳೆ. ಚೆನ್ನಾಗಿದ್ದೀರಾ ಅತ್ತೆ? ಇಷ್ಟು ದಿನಕ್ಕೆ ನೀವು ನಮ್ಮ ಮನೆಗ್ ಬಂದ್ರಿ.
ಓಹೋ, ಇಂಗ್ಲಿಷ್ ಬರಲ್ವಾ? ಸಾರಿ ಸಾರಿ, ಮರ್ತು ಹೋದೆ. ನೀನು ಬಡ ಸೊಸೆ ಅಲ್ವಾ? ಹೌದು ಅತ್ತೆ, ಇಂಗ್ಲಿಷ್ ಬಾರದ ಬಡ ಸೊಸೆ. ಒಂದು ನಿಮಿಷ ಇಲ್ಲೇ ಇರಿ ಎಂದು ಹೇಳಿ Anamika ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದ್ ರಮೇಶರು ಅಯೋಮಯದಿಂದ ನೋಡ್ತಾ ಇರ್ತಾರೆ. Anamika ದೃಷ್ಟಿ ನೀರನ್ನು ತೆಗೆದುಕೊಂಡು ಬಂದು ದೃಷ್ಟಿ ತೆಗೆಯುತ್ತಾಳೆ. ಇದೆಲ್ಲ ನಾನ್ ಸೆನ್ಸ್, ನನ್ನ ಸಂತೋಷಕ್ಕಾಗಿ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದರು ಒಳಗಡೆಗೆ ಬರುತ್ತಾರೆ. ಸೋಫಾದಲ್ಲಿ ಕೂತ್ಕೋತಾರೆ. ಇಷ್ಟರಲ್ಲಿ ಹರೀಶ್ ಭವ್ಯರು ಓಡಿ ಅವರ ಹತ್ರಕ್ಕೆ ಬರ್ತಾರೆ. Hi Nani, how are you? I am good baby, what's your name? Bhavya. Good name ಎಂದು ಶಾರದಾ ಪ್ರಸಾದರು ಹರೀಶ್ ಭವ್ಯರ ಜೊತೆ ತಮಾಷೆಯಾಗಿ ಮಾತನಾಡ್ತಾ ಇರ್ತಾರೆ. ಇಷ್ಟರಲ್ಲಿ Anamika ಅವರಿಗೆ ಕಾಫಿ ತಗೊಂಡ್ಬಂದು ಕೊಡ್ತಾಳೆ. Anamika, ತುಂಬಾ ಹಸಿವಾಗ್ತಾ ಇದೆ. ನಿನ್ನ ಅಡಿಗೆ ಬಗ್ಗೆ ನಿಮ್ಮ ಮಾವಯ್ಯ ದೊಡ್ಡದಾಗಿ ಹೇಳ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿ ಏನ್ ಅಡಿಗೆ ಮಾಡ್ತೀಯಾ? ನಿಮ್ಗೆ ಏನ್ ಬೇಕು ಅಂದ್ರೆ ನಾನು ಅಡಿಗೆ ಮಾಡ್ತೀನಿ ಅತ್ತೆ. ಈಗ ಹೇಳಿ, ನಾನು ಏನ್ ಅಡಿಗೆ ಮಾಡ್ಬೇಕು ಅಂತೀರಾ, ನೀವೇನ್ ತಿನ್ಬೇಕು ಅಂತೀರಾ? ಹಳೇದಲ್ಲದೆ ಯಾವ್ದಾದ್ರು ಲೇಟೆಸ್ಟ್ ಆಗಿ ಮಾಡು. ಚಿಕನ್ನು, ಮಟನ್ನು, ಫಿಶ್, ಎಗ್ಗು ಇಂತಹದ್ದು ಬಿರಿಯಾನಿ ಏನು ಅಲ್ಲದೆ ಏನಾದ್ರೂ ಹೊಸದಾಗಿ ಮಾಡು. ಹಾಗೆ ಅತ್ತೆ. ಮಮ್ಮಿ ಮಮ್ಮಿ ಮ್ಯಾಗಿ ಬಿರಿಯಾನಿ ಮಾಡು ಮಮ್ಮಿ, ಅಜ್ಜಿಗೆ ಗೊತ್ತಿಲ್ವಲ್ಲ. ಹೌದು ಮಮ್ಮಿ, ತಾತಂಗೆ ಕೂಡ ಗೊತ್ತಿಲ್ವಲ್ಲ, ಮ್ಯಾಗಿ ಬಿರಿಯಾನಿ ಮಾಡು ಮಮ್ಮಿ, ನನಗ್ ಕೂಡ ತಿನ್ಬೇಕು ಅಂತಿದೆ. ಏನು ಮ್ಯಾಗಿ ಬಿರಿಯಾನಿನ? ಆ ಸೊಸೆ ಡಿಫ್ರೆಂಟ್ ಆಗಿದೆ ಕೇಳೋದಕ್ಕೆ. ಮ್ಯಾಗಿ ಬಿರಿಯಾನಿ ಮಾಡು, ನಾನು ಯಾವತ್ತೂ ಕೇಳಲಿಲ್ಲ, ತಿಂದಿಲ್ಲ, ಏನೋ ಹೊಸದಾಗಿ ಅನಿಸ್ತಾ ಇದೆ. ಹೆಸರು ಕೇಳ್ತಾ ಇದ್ರೆ ತಿನ್ಬೇಕು ಅಂತ ಆಸೆ ಬರ್ತಾ ಇದೆ. ನೀನು ತಡ ಮಾಡದೆ ಆ ಮ್ಯಾಗಿ ಬಿರಿಯಾನಿ ಮಾಡಿ ತಗೊಂಬಾ. ಸರಿ ಅತ್ತೆ, ನೀವು ಫ್ರೆಶ್ ಆಗಿ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಳ್ಳಿ, ಎಲ್ಲರಿಗೂ ಮ್ಯಾಗಿ ಬಿರಿಯಾನಿನ ಬಡಿಸ್ತೀನಿ, ಎಲ್ರೂ ತಿಂದು ನಿಜಕ್ಕೂ ಆ ಬಿರಿಯಾನಿ ಹೇಗಿದೆಯೋ ಹೇಳಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದರು ಮಕ್ಕಳ ಜೊತೆ ಆಡ್ಕೋತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗ್ತಾ ಇರುತ್ತೆ. Anamika ಹೇಳಿದ ಹಾಗೆ ಮ್ಯಾಗಿ ಬಿರಿಯಾನಿ ರೆಡಿ ಮಾಡ್ತಾ ಇರ್ತಾಳೆ. ಅತ್ತೆ, ಮಾವಯ್ಯ, ಮಕ್ಕಳೇ ಎದ್ದೇಳಿ, ಎಲ್ರೂ ಬಂದು ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತ್ಕೊಳ್ಳಿ, ಮ್ಯಾಗಿ ಬಿರಿಯಾನಿ ರೆಡಿಯಾಗಿ ಹೋಗಿದೆ ಎಂದು ಗಟ್ಟಿಯಾಗಿ ಅಂತ ಮಕ್ಕಳನ್ನು ಕರೆಯುತ್ತಲೇ ಮನೆಯಲ್ಲಿರುವ ಎಲ್ಲರೂ ಸಂತೋಷದಿಂದ ಆ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಬರುತ್ತಲೇ ಎಲ್ಲರೂ ಅಲ್ಲಿರುವ ಕುರ್ಚಿಯಲ್ಲಿ ಕೂತ್ಕೋತಾರೆ. Anamika ಎಲ್ಲರಿಗೂ ತಾನು ತಯಾರು ಮಾಡಿದ ಆ ಮ್ಯಾಗಿ ಬಿರಿಯಾನಿಯನ್ನು ಬಡಿಸುತ್ತಾಳೆ. ಆ ಮ್ಯಾಗಿ ಬಿರಿಯಾನಿ ಏನೋ ಘಮಘಮ ಅನ್ನುವ ಸುವಾಸನೆಯಿಂದ ಅದ್ಭುತವಾಗಿರುತ್ತೆ. ಅದನ್ನು ನೋಡ್ತಾ ಇರುವ ಶಾರದಳ ಬಾಯಲ್ಲಿ ಜೊಲ್ಲು ಸುರಿಯುತ್ತೆ. ಬೇಗ ಬಡಿಸಿ ಸೊಸೆ, ನೋಡ್ತಾ ಇದ್ರೆ ತಿನ್ಬೇಕು ಅನಿಸ್ತಾ ಇದೆ, ಗಮ್ಮಂತ ವಾಸನೆಯಿಂದ ಹೊಟ್ಟೆ ಎಲ್ಲ ತುಂಬ ಹೋಗಾಗಿದೆ. ಹೌದು ಅಜ್ಜಿ, ನಿಂಗೆ ಮ್ಯಾಗಿ ಬಿರಿಯಾನಿ ಅಂದ್ರೆ ನನಗೂ ತಂಗಿಗೂ ಎಷ್ಟೋ ಇಷ್ಟ.
ಎಂದು ಹೇಳುತ್ತಲೇ Anamika ಎಲ್ಲರಿಗೂ ತಾನು ಸ್ಪೆಷಲ್ ಆಗಿ ತಯಾರು ಮಾಡಿದ ಮ್ಯಾಗಿ ಬಿರಿಯಾನಿಯನ್ನು ಬಡಿಸುತ್ತಾಳೆ. ರುಚಿಯಾಗಿ, ವೆರೈಟಿಯಾಗಿ, ಘಮ್ಮಾಗಿ ಇದ್ದಿದ್ದರಿಂದ ಎಲ್ಲರೂ ಸಂತೋಷದಿಂದ ತಿನ್ನುತ್ತಾರೆ. ಅನಾಮಿಕಳನ್ನು ತಾನು ತಯಾರಿ ಮಾಡಿದ ಮ್ಯಾಗಿ ಬಿರಿಯಾನಿ ಅದ್ಭುತವಾಗಿದೆ ಅಂತ ಮೆಚ್ಕೋತಾರೆ. ಇನ್ನು ಶಾರದಳಿಗಂತೂ Anamika ತಯಾರು ಮಾಡಿದ ಆ ಮ್ಯಾಗಿ ಬಿರಿಯಾನಿ ಬಹಳ ತುಂಬಾ ಹಿಡಿಸುತ್ತೆ. ಫಾರಿನ್ ಅಲ್ಲಿ ಎಷ್ಟೋ ತರದ ಇಂಡಿಯನ್ ಅಡಿಗೆಗಳ ರುಚಿ ನೋಡಿದರು, ಎಷ್ಟೋ ತರದ ಫಾರಿನ್ ಅಡಿಗೆ ಬಗ್ಗೆ ತಿಳಿದುಕೊಂಡರು ಈ ಮ್ಯಾಗಿ ಬಿರಿಯಾನಿ ಮಾತ್ರ ಶಾರದಾ ಯಾವತ್ತೂ ರುಚಿ ನೋಡಿರಲಿಲ್ಲ. ಪ್ರಸಾದ್ ಹೇಳಿದ ಹಾಗೆಯೇ ಸೊಸೆ Anamika ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ ತಿಳಿಯುತ್ತಲೇ ಶಾರದಾ ಕೂಡ ಎಷ್ಟೋ ಸಂತೋಷ ಪಡುತ್ತಾಳೆ. ಇನ್ನು ಶಾರದಾಳ ಕುಟುಂಬ ತಿರುಗಿ ಫಾರಿನ್ಗೆ ಹೋಗದೆ ಮೊಮ್ಮಗ ಮೊಮ್ಮಗಳ ಜೊತೆ ಆಡ್ಕೊಳ್ತಾ ಮಗ ಸೊಸೆ ಜೊತೆ ಇಂಡಿಯಾದಲ್ಲೇ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ಬಡ ಸೊಸೆ Anamika ಟೌನ್ ನಲ್ಲಿ ಕೆಲಸಕ್ಕಾಗಿ ತಿರುಗ್ತಾ ಇರ್ತಾಳೆ. ಅದೇ ಟೌನ್ ನಲ್ಲಿ ಇರ್ತಾ ಇರುವ ಅಪರ್ಣಾದೇವಿ ಎನ್ನುವ ಶ್ರೀಮಂತಳು ತನ್ನ ಕಾರ್ನಲ್ಲಿ ಮನೆಗೆ ಹೋಗ್ತಾ ಇರ್ತಾಳೆ. ದಾರಿಯಲ್ಲಿ ಸ್ವಲ್ಪ ದೂರ ಹೋಗುತ್ತಲೇ ಇದ್ದಕ್ಕಿದ್ದ ಹಾಗೆ ಆ ಅಪರ್ಣಾದೇವಿ ಕಾರು ನಿಂತು ಹೋಗುತ್ತೆ. ಏನಾಯ್ತು ಡ್ರೈವರ್? ನೋಡ್ತೀನಿ ಮೇಡಮ್, ಪೆಟ್ರೋಲ್ ತುಂಬಾನೇ ಇದೆ, ಮೊನ್ನೆನೆ ಸರ್ವಿಸಿಂಗ್ ಕೂಡ ಕೊಟ್ಟಿದ್ದೆ, ಈಗ ಹೀಗೆ ಸಡನ್ ಆಗಿ ರೋಡ್ ಮೇಲೆ ನಿಂತೋಯ್ತು. ಅದೆಲ್ಲ ನನ್ಗೇನಕ್ಕೆ, ಇಳಿದು ನೋಡು ಎಂದು ಹೇಳುತ್ತಲೇ ಡ್ರೈವರ್ ಫ್ರಂಟ್ ಡೋರ್ ತೆಗೆದು ನೋಡ್ತಾ ಇರ್ತಾನೆ. ತನ್ನಲ್ಲಿ ತಾನು, ಎಲ್ಲ ಚೆನ್ನಾಗಿದೆ ಹೊರತು ಯಾಕೆ ಸಡನ್ ಆಗಿ ನಿಂತೋಯ್ತು ಅರ್ಥವಾಗ್ತಾ ಇಲ್ಲ. ಈಗ ಮೇಡಮ್ ಕೇಳಿದ್ರೆ ಏನ್ ಹೇಳ್ಬೇಕು? ಮೊದಲೇ ಮೇಡಮ್ನ ನೋಡ್ತಾ ಇದ್ರೆ ಕೋಪದಿಂದಿರೋ ಹಾಗೆ ಕಾಣಿಸ್ತಾ ಇದೆ, ಈಗ ನನ್ನನ್ ಕಾಪಾಡೋದು ಯಾರು ಎಂದು ಅಂದುಕೊಳ್ಳುತ್ತಾ ಇರುವಾಗ ಅಪರ್ಣಾದೇವಿ ಕಾರಿನಿಂದ ಇಳಿಯುತ್ತಾಳೆ. ಡ್ರೈವರನ್ನ ಕೋಪದಿಂದ ನೋಡ್ತಾ ಬೈತಾ ಇರ್ತಾಳೆ. ಅವರ ಮುಂದಿನಿಂದ ಜನರು ತಿರುಗ್ತಾ ಇರ್ತಾರೆ. ಆದರೆ ಯಾರು ಏನಾಯ್ತು ಅಂತ ಅಪರ್ಣಾದೇವಿ ಕೇಳೋದಿಲ್ಲ. ಅದಕ್ಕೆ ಕಾರಣ ಅಪರ್ಣಾದೇವಿ ಮಹಾ ಕೆಟ್ಟವಳಾದ್ರಿಂದ. ಅಪರ್ಣಾದೇವಿಗೆ ತಿಳಿದ Anamika ನೋಡಿಯೂ ನೋಡದ ಹಾಗೆ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಅನಾಮಿಕಳನ್ನು ನೋಡಿ ಅಪರ್ಣಾದೇವಿ ಕರೆಯುತ್ತಾಳೆ, ಏನೇ Anamika, ಬೆಟ್ಟದಂತ ಮನುಷ್ಯಳು ನಾನೆಲ್ಲಿದ್ದೀನಿ, ನನ್ನ ನೋಡ್ಕೊಳ್ತಾನೆ ಹಾಗೆ ಹೋಗ್ತಾ ಇದೀಯಾ? ಕೆಟ್ಟ ಮನುಷ್ಯರ ಜೊತೆ ನನ್ಗೇನ್ ಕೆಲ್ಸ ಹೇಳಿ? ನಾನ್ ಹೋಗಿ ನನ್ ಕೆಲ್ಸ ಮಾಡ್ತಾ ಇದ್ರೆ ಎರಡು ಹೊತ್ತು ಅನ್ನ ತಿನ್ಬೋದು. ಅದೇ ಕೆಟ್ಟ ಮನುಷ್ಯರ ಜೊತೆ ಇದ್ರೆ ನಾನು ಕೆಟ್ಟವಳಾಗ್ತೀನಲ್ಲ ಅಮ್ಮನವ್ರೆ. ಕೆಟ್ಟವಳಲ್ವೇ ನಿನ್ನ ಅಮ್ಮನ್ ಹೊಟ್ಟೆ ಹೊಡಿಯ, ಬೆಟ್ಟ ಬೆಟ್ಟದಂತ ಮನುಷ್ಯ ಅಂತ ಇದ್ದೀನಿ, ಸರಿಯಾಗಿ ಕೇಳು, ಕೇಳದೆ ಇದ್ರೆ ಮತ್ತೆ ಕೇಳು. ನಾನನ್ನೋದು ಅದೇ ಅಲ್ವಾ, ಕೆಟ್ಟವಾದ ಮನುಷ್ಯಳು ಅಂತ. ಕೆಟ್ಟದಲ್ವೇ ಕಿವುಡು Anamika, ಬೆಟ್ಟದಂತ ಮನುಷ್ಯಳು. ಬೆಟ್ಟದಂತ ಮನುಷ್ಯರು ಅಂತ ಇದ್ದೀರಾ ಅಮ್ಮನವ್ರೇ, ಇದ್ರಲ್ಲಿ ನೀವು ಯಾವ ಬೆಟ್ಟ? ಮರಳಿನ ಬೆಟ್ಟ, ಕಲ್ಲಿನ ಬೆಟ್ಟ, ನುಣ್ಣನೆ ಬೆಟ್ಟ, ಯಾವ ಬೆಟ್ಟ ಅಮ್ಮನವ್ರೇ? ನೀನ್ ಹೋಗಿ ಕೆಲ್ಸ ನೋಡ್ಕೊ ಹೋಗು. ಮೇಡಮ್, ನಾನು Anamika ಕಾರ್ನ ತಳ್ತಾ ಇರ್ತೀವಿ, ನೀವು ಕಾರಲ್ಲಿ ಕೂತ್ಕೊಂಡು ಸ್ಟೀರಿಂಗ್ ಇಟ್ಕೊಳ್ಳಿ. Anamika ಕೂಡ ಹೊರಟೋದ್ರೆ ಇಲ್ಲಿ ನಮಗೆ ಸಹಾಯ ಮಾಡೋದಕ್ಕೆ ಯಾರೂ ಇಲ್ಲ.
ಹೌದಾ, ಸರಿ ಕಣೋ Anamika, ನಾನು ಹೋಗಿ ಕಾರಲ್ಲಿ ಕೂತ್ಕೋತೀನಿ, ನೀನು ನಮ್ಮ ಡ್ರೈವರು ಇಬ್ಬರು ಸೇರಿ ಕಾರನ್ನ ಸ್ವಲ್ಪ ದೂರ ಮುಂದಕ್ಕೆ ತಳ್ಳಿ. ನಿಮ್ ಬಗ್ಗೆ ಗೊತ್ತಿದ್ದು ನಿಮ್ಗೆ ಯಾರಾದ್ರೂ ಸಹಾಯ ಮಾಡ್ತಾರ ಅಮ್ಮನವ್ರೇ? ನನ್ನನ್ನು ನಾನು ಬದಲಾಯಿಸಿಕೊಳ್ತೀನಿ Anamika, ಇನ್ಮೇಲೆ ಚೆನ್ನಾಗಿರ್ತೀನಿ, ಒಳ್ಳೆಯದಾಗಿ ಇರ್ತೀನಿ, ಕೋಪ ಮಾಡ್ಕೊಳ್ಳಲ್ಲ. ಯಾರ ಅವಶ್ಯಕತೆ ನಮಗೆ ಯಾವಾಗ ಬರುತ್ತೋ ಗೊತ್ತಾಗೋದಿಲ್ಲ, ಅರ್ಥವಾಗೋದು ಇಲ್ಲ. ನಾವು ಎಲ್ರ ಜೊತೆ ಚೆನ್ನಾಗಿರ್ಬೇಕು ಅಂತ ನನಗೆ ಅರ್ಥವಾಯ್ತು ಎಂದು ಹೇಳುತ್ತಲೇ ಅಪರ್ಣಾದೇವಿ ಮಾತಿನಲ್ಲಿರುವ ಪ್ರಾಮಾಣಿಕತೆ ಅನಾಮಿಕಳಿಗೆ ಅರ್ಥವಾಗುತ್ತೆ. ಸರಿ ಕಣ್ರಿ, ಕಾರಲ್ಲಿ ಕೂತ್ಕೊಳ್ಳಿ, ಮಾತಲ್ಲಿ ಹೇಳೋದಲ್ಲ ಬದ್ಲಾಗ್ಬೇಕು ಎಂದು Anamika ಕಾರನ್ನು ಮುಂದಕ್ಕೆ ತಳ್ಳೋದಕ್ಕೆ ಒಪ್ಪಿಕೊಂಡಿದ್ದರಿಂದ ಡ್ರೈವರ್ ಅಪರ್ಣಾದೇವಿ ಇಬ್ಬರು ಸಂತೋಷಿಸುತ್ತಾರೆ. ಇನ್ನು ಸ್ವಲ್ಪವೂ ತಡ ಮಾಡದೆ ಅಪರ್ಣಾದೇವಿ ಕಾರೊಳಗೆ ಕೂತ್ಕೋತಾಳೆ. Anamika ಡ್ರೈವರ್ ಜೊತೆ ಸೇರಿ ಆ ಕಾರನ್ನು ಮುಂದಕ್ಕೆ ತಳ್ಳುತ್ತಾ ಇರುತ್ತಾಳೆ. ಅಪರ್ಣಾದೇವಿ ಕಾರಲ್ಲಿ ಕೂತ್ಕೊಂಡು ಕಾರನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಅಪರ್ಣಾದೇವಿ ಮನೆ ಬರುತ್ತೆ. ಅಪರ್ಣಾದೇವಿ ಕಾರಿನಿಂದ ಇಳಿತಾಳೆ. ಬಹಳ ಸಂತೋಷ Anamika, ನಾನು ನನ್ನ ಮನಸ್ತತ್ವ ತಿಳಿದು ಕೂಡ ನೀನು ಸಹಾಯ ಮಾಡ್ದೆ. ಈಗ ನಾನು ಮಾತು ತಪ್ಪಿದ್ರೆ ಯಾರ ಕರ್ಮಕ್ಕೆ ಯಾರು ಜವಾಬ್ದಾರಿ ಅಮ್ಮನವ್ರೇ? ಆ ದೇವ್ರು ಹಣೆಲಿ ಏನ್ ಬರ್ದಿದ್ದನೋ ಅದೇ ಆಗತ್ತೆ. ಇನ್ನು ಹೋಗ್ತೀನಿ ಅಮ್ಮನವ್ರೆ. ದುಡ್ಡೇನಾದ್ರೂ ಬೇಕಾ Anamika? ಬೇಡ ಅಮ್ಮನವ್ರೇ, ನಾನು ಸಹಾಯ ಮಾಡಿದ್ದು ದುಡ್ಡಿಗಾಗಿ ಅಲ್ಲ, ತಿಳಿದವರಲ್ಲ, ಆಪತ್ತಿನಲ್ಲಿದ್ದೀರಲ್ಲ, ಅದ್ರಲ್ಲೂ ಬಾಯಿ ತೆಗೆದು ನನ್ನನ್ನು ಕರೆದು Anamika ನನಗೆ ಸಹಾಯ ಮಾಡು ಅಂತ ಕೇಳಿದ್ರಲ್ಲ ಅಂತ ಮಾಡ್ದೆ. ನಿನ್ನನ್ನ ಖಾಲಿ ಕೈಯಲ್ಲಿ ಕಳ್ಸೋದು ನನಗೆ ಇಷ್ಟವಿಲ್ಲ Anamika ಎಂದು ಹೇಳಿ ಒಳಗಡೆ ಹಸಿ ಹುಲ್ಲು ಇರುವ ಒಂದು ಬಾಟಲಿಯನ್ನು ತಂದು ಅನಾಮಿಕಳಿಗೆ ಕೊಡುತ್ತಾಳೆ. ಇದೇನಮ್ಮ? ನನಗ್ ಮಾತ್ರ ಏನ್ ಗೊತ್ತೇ, ದಾರಿಲಿ ಬರ್ತಾ ಇದ್ರೆ ಒಂದು ಕಡೆ ಮಹರ್ಷಿ ಈ ಹಸಿ ಹುಲ್ಲಿರುವ ಬಾಟಲಿನ ನಂಗ್ ಕೊಟ್ಟು, ಇದರಲ್ಲಿ ಮಾಯ ಹುಲ್ಲು ಇದೆ ತಾಯಿ, ಆ ಹುಲ್ಲನ್ನ ಹಿಡ್ಕೊಂಡು ಏನಾದ್ರೂ ಒಂದು ಕೋರಿಕೆ ಕೋರ್ಕೊಂಡ್ರೆ ಅದೇ ನಡೆಯುತ್ತೆ, ಒಳ್ಳೇದಕ್ಕಾಗಿ ಉಪಯೋಗಿಸಿ, ನಿಮಗೆ ನಂಬಿಕೆ ಇಲ್ದೇ ಇದ್ರೆ ಒಳ್ಳೆಯವ್ರಿಗೆ ಕೊಡಿ ಅಂತ ಹೇಳಿದ್ರು. ನನಗೆ ತಿಳಿದ ಒಳ್ಳೇದವಳು ನೀನೇ ಅಲ್ವಾ Anamika, ಅದಕ್ಕೆ ಅಂತ ನನಗ್ ಕೊಡ್ತಾ ಇದ್ದೀರಾ? ಸರಿ ಅಮ್ಮನವ್ರೆ, ಮತ್ತೆ ನಾನ್ ಬರ್ತೀನಿ ಎಂದು ಹೇಳಿ ಹಸಿ ಹುಲ್ಲಿರುವ ಬಾಟಲಿಯನ್ನು ಹಿಡಿದುಕೊಂಡು ಮನೆ ಹತ್ರಕ್ಕೆ ಹೋಗ್ತಾಳೆ Anamika. ಮನೆ ಹತ್ತಿರುವ ಗೂಡು ಕಟ್ಟಿರುವ ಜನರನ್ನು ಮಕ್ಕಳನ್ನು ನೋಡ್ತಾಳೆ. ಏನಾಗಿದೆ ಎಂದು ಗಾಬರಿಯಾಗುತ್ತಾ ತನ್ನ ಮಕ್ಕಳ ಹತ್ರಕ್ಕೆ ಬರ್ತಾಳೆ. ಶಾರದಾ ಮಕ್ಕಳನ್ನು ಹಿಡ್ಕೊಂಡು ಕೂತಿರ್ತಾಳೆ. ಏನಾಯ್ತು ಅತ್ತೆ, ಇವರೆಲ್ಲ ನಿಜಕ್ಕೂ ನಮ್ಮನೆಗೆ ಯಾಕೆ ಬಂದ್ರು? ಅದೇ ನಾನು ಆಗ್ಲಿಂದ ಕೇಳ್ತಾ ಇದ್ದೀನಿ ಸೊಸೆ, ಯಾರನ್ನ ಕೇಳಿದ್ರು ನಿಮ್ಮ ಮಕ್ಕಳೇ ನಾವು ಎಸಿ ಕೊಂಡ್ಕೊಂಡಿದ್ದೀವಿ, ನೀವೆಲ್ಲ ನೋಡ್ಬೇಕು ಅಂತ ಕರ್ಕೊಂಬಂದ್ರು ಅಂತಂದ್ರು. ಮಕ್ಕಳನ್ ಕೇಳಿದ್ರೆ ನಾವು ಹೇಳಿಲ್ಲ ಅಂತ ಇದ್ದಾರೆ. ಎ ಸಿ ಇಲ್ಲ ಏನೂ ಇಲ್ಲ, ನಮ್ ಮುಖಕ್ಕೆ ಫ್ಯಾನ್ ಕೂಡ ಸರಿಯಾಗಿ ತಿರ್ಗಲ್ಲ, ಇನ್ನು ಎ ಸಿ ಬೇರೆನಾ? ಮಕ್ಕಳ ನೀನು ನಿಮ್ಮನ್ನ ಆಟ ಆಡ್ಸೋದಕ್ಕೆ ಹಾಗೆ ಹೇಳಿರ್ತಾರೆ. ಮಕ್ಕಳ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಕ್ಷಮಾಪಣೆ ಕೇಳ್ತೀನಿ ಎಂದು ಹೇಳುತ್ತಲೇ ಆ ಮನೆಗೆ ಬಂದವರೆಲ್ಲರೂ ಹೊರಟು ಹೋಗುತ್ತಾರೆ.
ಹರೀಶ್, ಭವ್ಯ, ನಾವು ಎಸಿ ಕೊಂಡ್ಕೋತೀವಿ ಅಂತ ಯಾಕೆ ಅವ್ರ ಹತ್ರ ಹೇಳಿದ್ರಿ? ಸೊಸೆ, ಮೊಮ್ಮಗ ಮೊಮ್ಮಗಳು ಹಾಗೆ ಮಾಡೋದರ ಹಿಂದೆ ಒಂದು ಬಲವಾದ ಕಾರಣವಿದೆ. ಬಲವಾದ ಕಾರಣನಾ? ಏನತ್ತೆ ಅದು? ಮಕ್ಕಳೇ ಹೇಳ್ರೋ. ಬಿಸಿಲ್ ಕಾಲ ಅಲ್ವಾ ಮಮ್ಮಿ, ಮನೇಲಿ ಮಲ್ಕೊಳ್ಳಾರ್ದೆ ಹೋಗ್ತಾ ಇದೀವಿ, ಎಸಿ ಕೊಂಡ್ಕೊ ಅಂತ ಎಷ್ಟು ಹೇಳಿದ್ರು ನೀನು, ಅಪ್ಪ, ಅಜ್ಜಿ, ತಾತಯ್ಯ ಹಚ್ಕೊಳ್ಳೋದೇ ಇಲ್ಲ. ಅದಕ್ಕೆ ಅಂತ ಹೀಗೆ ಎಸಿ ಕೊಂಡ್ಕೊಂಡಿದೀವಿ ಅಂತ ಎಲ್ರಿಗೂ ಹೇಳ್ಬಿಟ್ರೆ ಏಸಿನ ನೋಡೋದಕ್ಕೆ ಬಂದವರ ಮುಂದೆ ಮರ್ಯಾದೆ ಹೋಗದೆ ಇರ್ಬೇಕು ಅಂತ ಅದಕ್ಕಾಗಿ ಆದ್ರೂ ಎಸಿ ಕೊಂಡ್ಕೋತೀರಾ ಅಂತ ಎಲ್ರಿಗೂ ಸುಳ್ಳು ಹೇಳಿ ಮತ್ತೆ ನಮ್ ಮನೆಗೆ ಕರ್ಸಿದ್ವಿ ಎಂದು ಹೇಳುತ್ತಲೇ ಮಕ್ಕಳ ಮೇಲೆ ಅನಾಮಿಕಳಿಗೆ ಬಹಳ ಕೋಪ ಬರುತ್ತೆ. ಎರಡು ಏಟು ಕೊಡುತ್ತಾಳೆ. ಅದನ್ನು ನೋಡಿ ಶಾರದ ಏನು ಮಾತನಾಡದೆ ಹೋಗ್ತಾಳೆ. ಹೀಗೆ ಸುಳ್ಳು ಹೇಳ್ಬಾರ್ದು ಅಂತ ನಾನು ಎಷ್ಟು ಸಲ ಹೇಳಿ, ಆದ್ರೂ ನೀವು ಹಾಗೆ ಸುಳ್ಳು ಹೇಳ್ತಾನೆ ಇದ್ದೀರಾ. ಹೀಗೆ ನೀವು ಸುಳ್ಳು ಹೇಳಿ ಅವರನ್ನ ಕರ್ಕೊಂಡ್ ಬಂದ್ರೆ ನಾವು ಏಸಿ ಕೊಂಡ್ಕೋತೀವಿ ಅಂತ ಹೇಗೆ ಅಂದ್ಕೊಂಡ್ರಿ ಮಕ್ಕಳೇ ಎಂದು ಅನ್ನುತ್ತಾ ಇದ್ದರೆ ಮಕ್ಕಳು ಹರೀಶ್ ಭವ್ಯ ಇಬ್ಬರು ದುಃಖದಿಂದ ಹೊರಗೆ ಹೊರಟು ಹೋಗುತ್ತಾರೆ. Anamika ಕಣ್ಣೀರು ಹಾಕಿಕೊಳ್ಳುತ್ತಾ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ. ಹೊರಗಿನಿಂದ ಆಗಲೇ ಮನೆಗೆ ಬಂದ ಪ್ರಸಾದ್ ಅಳ್ತಾ ಇರುವ ಮಕ್ಕಳನ್ನ ನೋಡ್ತಾನೆ. ಶಾರದಾ, ಶಾರದಾ ಎಂದು ಗಟ್ಟಿಯಾಗಿ ಕರೆಯುತ್ತಲೇ ಮನೆಯೊಳಗಿಂದ ಶಾರದಾ ಹೊರಗೆ ಬರುತ್ತಾಳೆ. ಏನೇ ಮಕ್ಕಳು ಅಳ್ತಾ ಇದ್ದಾರೆ, ಏನಾಯ್ತು? ನಾವು ಎಸಿ ಕೊಂಡ್ಕೋದೀವಿ ಅಂತ ಊರೆಲ್ಲ ಹೇಳ್ಕೊಂಡ್ ಬಂದಿದ್ದಾರೆ. ಅವರು ಎಸಿ ನೋಡೋದಕ್ಕೆ ಬಂದಿದ್ರು ನಮ್ಮ ಮನೆಗೆ, ಹಾಗೆ ಮಾಡ್ಬಾರ್ದು ಅಂತ ಸೊಸೆ ಬೈದಿದ್ದಾಳೆ, ಅದಕ್ಕೆ ಅಳ್ಕೊಂತ ಹೀಗೆ ಹೊರಗೇ ಇದ್ದಾರೆ. ಮಕ್ಕಳೇ, ಹಾಗೆ ಸುಳ್ಳು ಹೇಳ್ಬಾರ್ದಲ್ವಾ? ಸಾರಿ ತಾತಯ್ಯ, ಮತ್ತೊಂದ್ಸಲ ನಾವು ಹಾಗೆ ಸುಳ್ಳನ್ನ ಯಾರಿಗೂ ಹೇಳಲ್ಲ ತಾತಯ್ಯ. ಹೀಗೆ ಹೋಗಿ ನಿಮ್ಮಮ್ಮಗೆ ಹೇಳಿ ಮಕ್ಕಳೇ, ಹೋಗಿ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಅನಾಮಿಕಳ ಹತ್ತಿರ ಹೋಗಿ ಸಾರಿ ಹೇಳುತ್ತಾರೆ. ಮಕ್ಕಳ ಜೊತೆ ಬಂದ ಶಾರದಾ ಹಸಿ ಹುಲ್ಲಿರುವ ಬಾಟಲನ್ನು ತೋರಿಸುತ್ತಾ, ಏನೇ ಸೊಸೆ ಇದು, ಈ ಬಾಟಲ್ ಏನು ಎಷ್ಟು ಆಶ್ಚರ್ಯವಾಗಿದೆ ಎಂದು ಕೇಳುತ್ತಾಳೆ. ಆಗ Anamika ಹಸಿ ಹುಲ್ಲಿರುವ ಬಾಟಲನ್ನು ನೋಡಿ ಅದು ಅಪರ್ಣಾದೇವಿ ಕೊಟ್ಟಿದ್ದಾಳೆ ಎನ್ನುವ ವಿಷಯ ನೆನಪಿಗೆ ಬರುತ್ತೆ. Anamika ಬಾಟಲಿಂದ ಹುಲ್ಲು ತೆಗೆದು ಕೈಯಲ್ಲಿ ಹಿಡ್ಕೋತಾಳೆ. ಓ ಮಾಯಾ ಹಸಿರಿನ ಹುಲ್ಲೇ, ನಾನು ನಿಮ್ಮನ್ನ ಒಂದೇ ಒಂದು ಕೋರಿಕೆ ಕೇಳ್ಕೊತೀನಿ. ಈ ಹಸಿರು ಹುಲ್ಲಿನಿಂದ ತಯಾರಾದ ಏಸಿನ ಬಹಳ ಕೊಡಿ. ಒಂದು ಏಸಿನ ನಾವು ಉಪಯೋಗಿಸ್ತಾ ಮಿಕ್ಕ ಹುಲ್ಲಿನ ಏಸಿಯನ್ನು ನಮ್ಮಂತಹ ಬಡವರಿಗೆ ಕಡಿಮೆ ರೇಟಿನಲ್ಲಿ ಮಾರಾಟ ಮಾಡ್ಕೊಳ್ತಾ ನಾವು ಜೀವನಾಧಾರ ಹೊಂದ್ತೀವಿ ಎಂದು ಹೇಳುತ್ತಲೇ ಅನಾಮಿಕಳ ಕೈಯಲ್ಲಿರುವ ಹಸಿರು ಹುಲ್ಲು ಮಾಯವಾಗಿ ಹೋಗುತ್ತೆ. ಹಸಿರು ಹುಲ್ಲಿನಿಂದ ತಯಾರಾದ ಏಸಿಗಳು ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ ಶಾರದಾ ತಲೆ ತಿರುಗಿ ಬಿದ್ದು ಹೋಗ್ತಾಳೆ. Anamika ಆಶ್ಚರ್ಯದಿಂದ ಅದ್ರ ಕಡೆನೇ ನೋಡ್ತಾ ಇರ್ತಾಳೆ. ಮಕ್ಕಳು ಹರೀಶ್ ಭವ್ಯರಂತೂ ಸಂತೋಷದಿಂದ ಚಪ್ಪಾಳೆ ಹೊಡಿತಾ ಇರ್ತಾರೆ. ತಾತಯ್ಯ, ಹುಲ್ಲಿನ ಎಸಿ ಬಂತು, ಹೀಗೆ ಬನ್ನಿ ತಾತಯ್ಯ. ಹೌದು ತಾತಯ್ಯ, ಮಮ್ಮಿ ಹೀಗೆ ಕೋರ್ಕೊಳ್ತಾನೆ ಹಾಗೆ ಹಸಿರು ಹುಲ್ಲಿನ ಏಸಿ ಬಂದ್ಬಿಟ್ಟು, ಬನ್ನಿ ತಾತಯ್ಯ, ಒಂದ್ಸಲ ಮನೆಯೊಳಗ್ ಬನ್ನಿ ಎಂದು ಮಕ್ಕಳು ಎಷ್ಟೋ ಆನಂದದಿಂದ ಹರಚುತ್ತಾ ಇರುತ್ತಾರೆ. ಪ್ರಸಾದ್ ಮಕ್ಕಳ ಮಾತು ಕೇಳಿ ಓಡೋಡಿ ಮನೆಯೊಳಗೆ ಬರುತ್ತಾನೆ.
ಅಲ್ಲಿರುವ ಹಸಿರು ಹುಲ್ಲಿನ ಏಸಿಗಳನ್ನು ಅಯೋಮಯದಿಂದ ನೋಡ್ತಾ ಇರ್ತಾನೆ ಪ್ರಸಾದ್. ನಿಜಕ್ಕೂ ಏನ್ ನಡೀತಾ ಇದೆಯೋ ಪ್ರಸಾದನಿಗೂ ಶಾರದಳಿಗೂ ಏನೂ ಅರ್ಥವಾಗೋದಿಲ್ಲ. ಸ್ವಲ್ಪ ಹೊತ್ತು ಆಶ್ಚರ್ಯದಿಂದ ಎಚ್ಚೆತ್ತುಕೊಳ್ತಲೇ Anamika ಹೀಗಂತಾಳೆ, ಮಾವಯ್ಯ, ಈ ಏಸಿಯಿಂದ ಒಂದು ಏಸಿನ ತೆಗೆದು ಅಲ್ಲಿ ನಮಗೆ ಬಿಗಿಸ್ಬಿಡಿ ಎಂದು Anamika ಹೇಳುತ್ತಲೇ ಒಂದು ಸ್ಟೂಲ್ ಹಾಕಿಕೊಂಡು ಒಂದು ಏಸಿಯನ್ನು ಗೋಡೆಗೆ ಬಿಗಿಯುತ್ತಾನೆ. ತಣ್ಣನೆ ಗಾಳಿ ಬರ್ತಾ ಇರುತ್ತೆ ಆ ಏಸಿಯೊಳಗಿಂದ. ಮನೆಯೆಲ್ಲ ತಣ್ಣಗಾಗಿ ಹೋಗುತ್ತೆ. ಮಕ್ಕಳಂತೂ ತಮ್ಮ ಕೋರಿಕೆ ತೀರಿತು ಅಂತ ಖುಷಿಯಿಂದ ಕೇಕೆ ಹಾಕ್ತಾ ಇರ್ತಾರೆ. ಶಾರದಾ ನಿಧಾನವಾಗಿ ಕಣ್ಣು ತೆಗೆಯುತ್ತಾಳೆ. ಆಡುತ್ತಿರುವ ಮಕ್ಕಳನ್ನು ಅಲ್ಲಿ ನಡೀತಾ ಇರುವ ಹಸಿರು ಹುಲ್ಲಿನ ಏಸಿಯನ್ನ ನೋಡ್ತಾಳೆ. ಶಾರದಾ ಕೂಡ ಎಷ್ಟೋ ಸಂತೋಷ ಪಡುತ್ತಾಳೆ. ಅತ್ತೆ, ನಾನು ಹೊರಗೆ ಈ ಹುಲ್ಲಿನ ಏಸಿಗಳನ್ನ ಮಾರಿ ಬರ್ತೀನಿ, ಮಕ್ಕಳನ್ನ ನೋಡ್ತಾ ಇರಿ. ಮಮ್ಮಿ, ನಮ್ಮ ಮನೆಯೊಳಗೆ ಇಷ್ಟು ತಣ್ಣಗಿದ್ರೆ ನಾವು ಇನ್ನು ಯಾರ ಮನೆಗೆ ಯಾಕೆ ಹೋಗ್ತೀವಿ? ಮರದ ಕೆಳಗೆ ಯಾಕೆ ಹೋಗ್ತೀವಿ ಹೇಳು? ನಮ್ ಬಗ್ಗೆ ನೀನು ಗಾಬರಿ ಆಗ್ಬೇಡ, ನಾವ್ ಎಲ್ಲಿಗೂ ಹೋಗಲ್ಲ, ನಮ್ ಮನೆಯೊಳಗೆ ಆಡ್ಕೋತಾ ಇರ್ತೀವಿ. ಹೌದು ಮಮ್ಮಿ, ಮನೆಯಲ್ಲೇ ಆಟ ಆಡ್ಕೋತೀವಿ ಎಂದು ಹೇಳಿ ಆಡಿಕೊಳ್ಳುತ್ತಾ ಇರುತ್ತಾರೆ. Anamika ಹಸಿರು ಹುಲ್ಲಿನ ಏಸಿಗಳನ್ನು ಹೊರಗೆ ತಂದು ಕಡಿಮೆ ರೇಟಿಗೆ ಮಾರಾಟ ಮಾಡ್ತಾ ಇರ್ತಾಳೆ. ಹಾಗೆ ಬರುತ್ತಿರುವ ದುಡ್ಡಿನಿಂದ ಕುಟುಂಬವನ್ನು, ಮಕ್ಕಳನ್ನು ಜಾಗ್ರತೆಯಾಗಿ ನೋಡ್ಕೋತಾ ಇರ್ತಾಳೆ. ಈ ವಿಧದಿಂದ Anamika ತನ್ನ ಒಳ್ಳೆತನದ ಕಾರಣದಿಂದ ತಾನು ಸಂಪಾದಿಸಿಕೊಂಡ ಆ ಹಸಿರು ಹುಲ್ಲಿನ ಬಾಟಿಲ್ನಿಂದ ತಾನು ಒಂದು ಹಸಿರು ಹುಲ್ಲಿನ ಏಸಿಯನ್ನು ಹೊಂದುವುದಲ್ಲದೆ ಮತ್ತೊಂದು ಹಸಿ ಹುಲ್ಲಿನ ಏಸಿಗಳಿಂದ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಕುಟುಂಬಕ್ಕೆ ಆರ್ಥಿಕ ಭರವಸೆ ಕೂಡ ಕೊಡ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.